ಮಗ ಗೋವಿಂದ ಸಿಕ್ಕದ್ನ? ಸಿಕ್ತ ಸಿಕ್ತ. ಆ, ಮನೆ ತಕ ಹೋದೆ, ಇದ್ದಾನೆ ಅನ್ಕೊಂಡು ಅಲ್ಲೂ ಇದ್ದಿತ್ತಿಲ್ಲ. ಅಂಗಡಿ ತಕ್ಕೆ ಹೋದೆ, ಅಲ್ಲೇ ಇದ್ದ. ಅವ್ವ ಏನಂದ? ಒಪ್ಕಣ್ಣ ಅವೆಣ್ಣ ಅದ್ಗೆಡ್ಸಿರ ನಾನೇ ಅಂದ್ಬಿಟ್ಟು. ಅಯ್ಯೋ ಒಪ್ಕತಿಲ್ಲ ಕನಕ, ಒಪ್ಕತಿಲ್ಲ, ನಾನು ಯಾಕೆ ಮಾಡಕ್ ಹೋಗಾನೆ ಅಂತಾನೆ. ನಾನು ಯಾಕೆ ಮಾಡೋಣ ಕೆಲ್ಸವ ಹಂಗೆ ಹಿಂಗೆ ಅನ್ಕೊಂಡು ನನಗೆ ಬೈಯಕ್ ಬರ್ತಾನೆ ಕನಕ. ಇದೇನ್ ಮಗ ಹಿಂಗಂತೀಯೇ? ಅಲ್ಲ ಕಣ್ ಮಗ, ಬತ್ತಿದ್ದ ನಾನು ಒಬ್ನೇ ತಾನೆ. ಅವ್ನು ಬರೋನು ಮಾದೇವ ಬರೋಣ, ಅವ್ನು ಬಿಟ್ರೆ ಇನ್ನು ಯಾರು ಬರ್ತಿದ್ರು? ಅವನು ಅದನ್ನೇ ಹೇಳ್ತಾ ಇರೋದು, ನಾನು ಒಬ್ನೇ ಇದ್ದಿದ್ದು ಮನೆ ಒಳಗೆ, ಇನ್ನು ಯಾರು ಇದ್ದಿತ್ತಿಲ್ವಾ? ಆ ಮಾದೇವನೇ ಕೆಲಸ ಮಾಡಿರ್ಬೋದು, ಹೋಗಿ ಕೇಳೋಗಿ ಹೋಗಿ ಅನ್ಕೊಂಡು ಹಂಗಂತ ಕುಂತವ್ನ ಯಾಕ? ಮಾದೇವನೇ ಹೆಂಗಕ್ಕ ಕೇಳೋದು? ಆ ಅವನೇನು ಅವನಾಗೆ ಕಿತ್ತೋಗಿ ನಿಂತಿದ್ದಾನ ಮಾದೇವ? ಆ ಅವನೇ ಹೆಂಗೆ ಕೇಳೋದು ಹೇಳು? ತಪ್ಪ ಯಾರು ಮಾಡಿದ್ರು ಬಿಡೋದು ಬೇಡ ಮಗ. ಇವತ್ತು ಅವೆಣ್ಣನ್ ಭಾಳ ಹಾಳು ಮಾಡವ್ರೆ. ಆ ಏನನ್ನಕ್ಕಿಲ್ಲ ಜನಗಳು ಕರ್ಕೊಬಂದು ಇಸ್ಕೊಂಡವ್ರೆ, ಕರ್ಕೊಬಂದು ಇಸ್ಕೊಂಡವ್ರೆ ಅಂತ ಈಗ ತಲೆಗೋನೊಂದು ಮಾತಂತಾರೇವ. ಇನ್ನು ದೂರಿಸ್ಕೊಳಕ್ಕದ ಹೇಳು? ಅದೇನು ಕೇಳು ಮಾದೇವನ್ನ. ಮಾದೇವ ಆ ಕೆಲಸ ಮಾಡೋ ಮನ್ಸ ಅಲ್ಲ ಬಿಡು, ಅದು ಚೆನ್ನಾಗಿ ಗೊತ್ತು. ಅಲ್ಲ ಕಣ್ ಮಗ, ಇನ್ಯಾರು ಬಂದರ್ ಮಗ? ನಾವು ಇಲ್ಲೇ ಇವಿ. ಇನ್ನು ಮಾದೇವನ ಗೋವಿಂದ ಊಟ ಪಾಟ ಕೊಡಕ್ಕೆ ಬರ್ತಿದ್ರು ಅಂದ್ರೆ ಅವ್ರು ಇಬ್ಬರೇ. ಅವ್ರು ಬಿಟ್ರೆ ಇನ್ಯಾರು ಗಂಡಸರು ಒಂದು ನೊಣನೂ ಬತ್ತಿತ್ತಿಲ್ಲ. ಹಿಂಗೆ ಆಗದೆ ಅಂದರೆ ಏನಂತ ಅನ್ಕೊಳ್ಳೋದು, ಏನಂತ ಇದು ಮಾಡೋದು? ಅಯ್ಯಪ್ಪಕ್ಕ ತೋಗತ್ತಾಗೆ ತಲೆ ಕೆಟ್ಟೋದಂಗೆ ಆಯ್ತದೆ ಕಣ. ತಲೆ ಕೆಟ್ಟೋಗದ, ತಲೆ ತಗೊಂಡೋಗಿ ಬಂಡೆಕಾಲು ಕಿಚ್ಕೊಬಿಡೋಣ ಅನ್ಸದೆ ಕನಕ, ಹಂಗಾಯ್ತಾ ಕುಂತದ ನನಗೆ. ಮಾದೇವನೇ ಹೆಂಗಕ್ಕ ಕೇಳೋಣ ನಾನು, ಹೆಂಗೆ ಕೇಳನೆ? ಈ ಕೆಲಸ ಮಾಡಿದ್ದಿ ಅಂತ ಕೇಳಿದ್ರೆ ಹೊಸಿ ಬೇಜಾರು ಮಾಡ್ಕೊಳ್ಳೋದ ಒಯ್ದ. ಹಿಂಗೆ ಮಾತಾಡಿದ್ರೆ ನನ್ನ ಮೇಲೆ ನಂಬಿಕೆ ಇಲ್ವ ಅನ್ಕೊಂಡು ಹೊಸಿ ಬೇಜಾರು ಮಾಡ್ಕೊಂಡನಕ. ಅದಕ್ಕೆ ಹೆಂಗೆ ಮಾಡನೆ ಅಂತ ಮಗ ಒಂದು ಮಾತು ಹೇಳ್ತೀನಿ ಕೇಳು. ಈ ಕಾಲದಲ್ಲಿ ಯಾರೂ ನಂಬಕ್ಕಾಕಿಲ್ಲ. ನಮ್ಮ ಮಾದೇವ ಒಳ್ಳೇದಂತ ಚೆನ್ನಾಗಿ ನಮಗೂ ಗೊತ್ತು, ಆದ್ರೂ ಕೇಳಕ್ ಕೇಳೆ ಮಗ. ಅದ್ರಲ್ಲೇನು ಮುನಾಸು, ಅದ್ರಲ್ಲೇನು ಮುನಾಸು ಹೇಳು, ಕೇಳು. ಹಿಂಗೆ ಅಂತವನಲ್ಲಪ್ಪ, ಹಿಂಗೆ ಆಗದಲ್ಲ, ಏನು ಕತೆ ಅಂತ ಏನಂದ ನೋಡದ. ಇನ್ನ ಇದು ಮಾಡಕ್ಕೇನು, ಒಂದು ಕೇಳಕ್ಕೇನು, ಕೇಳು ನೋಡದ. ಅವನು ಅಂತವನೇ ದೂರ್ತವನೇ ಅಲ್ವಾ ಗೋವಿಂದ, ಮಾದೇವನಿಗೆ ಕೆಲಸ ಮಾಡಿರೋನು ಅಂತ. ಅವನು ಒಂದು ಮಾತು ಕೇಳು, ಅವನೇನಂದ ನೋಡದ. ಹಂಗೆ ಮಾಡ್ತೀನಿ ತಾಡು. ಎಲ್ಗೋದ ಬರ್ನಿಲ್ವ ಮಾದೇವ? ಇಲ್ಲ ಇಲ್ಲ ಬಂದಿಲ್ಲ. ತಂದು ಹಾಸ್ಪಿಟಲ್ ತಂದು ಬಿಟ್ಟು ಹೋದ ನೀನು, ಮನೆಗೆ ಹೋದ ನೀನು ಬಂದಿಲ್ಲ. ಮನೆ ತಾವಿದ್ದಾನೇನೋ? ಅಯ್ಯೋ ಅಕ್ಕ, ಅಲ್ಲಿ ಹೋದ್ರೆ ಆದಿರಂಪ ಬೀದಿರಂಪ, ನಾನು ಬಾಯಿ ಸುಮ್ಕಿರಿಕಿಲ್ವಾ? ಏನೇನಾರು ಮಾತಾಡ್ಬಿಡೋದು, ಏನೇನಾರು ಬೋದ್ಬಿಡೋದು, ಜನಗಳಿಗೆ ಆಡ್ಕೊಳ್ಳೋರಿಗೆ ಬಾಯಿಗೆ ಆಹಾರ ಆಗೋದು. ಅದಕ್ಕೆ ಅಲ್ಲಿ ಏನು ಮನೆ ತಕ್ಕ ಹೋಗೋದೇ ಬೇಡ ಅನ್ಕೊಂಡು ನಾನು ಹಿಂಗೆ ಬಂದೀನಿ. ಇಲ್ಲಿಗೆ ಬರ್ಲಿ ತಾಡು, ಬಂದಾಗ ಕೇಳಕ್ಕಾಯ್ತದೆ. ಸರಿ, ಅದು ಏನು ಕೇಳು ಮಗ.
ಅಜ್ಜಿ ಎಲ್ಲೋಗಿದೆ ನೀನು?
ಹೋಗಿದೆ ಕಣಪ್ಪ, ಹೋಗಿದೆ. ಒಳ್ಳೆ ಗನದಾರಿ ಕೆಲಸ ಮಾಡೋರಲ್ಲ ಯಾರ ಕಡೆ, ಅದನ್ನ ಸರಿ ಮಾಡಬೇಡ್ದ? ಯಾಕಡ್ದಲ್ಲ ಹೊಡೀಕು ನಮಗೆ. ಇವ್ರು ಯಾವ ಮಕ್ಕಳು ಅಯ್ಯೋ ಪೊಲೀಸರು ಬಂದು ಏನನ್ನ ಹೇಳಿ ನಿನ್ನ ಕಣ್ ಮುಂಗಡ್ಲೆ ಏನಂದ್ರು, ಹುಷಾರಾಗಿ ನೋಡ್ಕೋಬೇಕು, ನಿಮ್ಮ ಜವಾಬ್ದಾರಿ ಹುಡುಗಿ ಅಂದ್ಬಿಟ್ಟು ಹೇಳ್ಬಿಟ್ಟು ಕಳಿಸ್ನಿಲ್ವಾ? ಅದನ್ನ ನಾವು ಮರ್ತ್ಕೊಂಡು ಮಾಡಬಾರ್ದನ್ನೇ ಮೋಸ ಮಾಡಿದ್ರೆ ನಮಗೆ ದೇವರು ಒಳ್ಳೇದು ಮಾಡೋಣ. ಆ ಇವರು ಪೊಲೀಸಪ್ಪ ಯಾಕೆ ಹೇಳಿದ್ದು, ಯಾಕೆ ಹೇಳಿದ್ದು ಜವಾಬ್ದಾರಿ ಯಾಕೆ ವಹಿಸಿದ್ದು, ಚೆನ್ನಾಗಿ ನೋಡ್ಕೊತೀರಿ ಅಂತ ನಂಬಿಕೆನ ತಾನೆ. ಆ ನಂಬಿಕೆ ಉಳಿಸ್ಕೋಬೇಕು ತಾನೆ ನಾವು. ನೀ ಎತ್ತಿಲ್ ನಾಯಿಗಳಂಗೆ ಆಡಕ್ಕದ?
ಅಲ್ಲ ಕಣಜ್ಜಿ, ಇದೆಲ್ಲ ನನಗೆ ಕೇಳಿಯೇ?
ನಿನಗೆ ಅಂದ್ರೆ ಇನ್ಯಾರಿಗೆ ಹೇಳಕ್ಕದಲ್ಲ? ಲ ಗೋವಿಂದ ಗೋವಿಂದನ್ ಕೇಳಕ್ ಹೋಗಿದೆ, ಅವನಂತ ನಿನ್ನ ಮೇಲೆ ಕೇಳ್ತಾವನೆ, ಏನು ಸಮಾಚಾರ ನಿಂದು, ನೀನೇನಾದ್ರು ಹಿಂಗೆ ಹಿಂಗೆ ಮಾಡ್ಗಿಡ್ಬಿಟ್ಟಿದ್ಯಪ್ಪ?
ಇದೇನಜ್ಜಿ ಹಿಂಗೆ ಮಾತಾಡ್ತೀರಿ, ಒಳ್ಳೆ ತರ್ಡ್ ಕ್ಲಾಸ್ಗಳಿಗೆ ಮಾತಾಡ್ತಾರಲ್ಲ ಹಂಗೆ. ಅಲ್ಲ ಕಣಜ್ಜಿ, ನಾನು ಏನು ಅಂತ ಗೊತ್ತಿಲ್ವಾ? ನಾನು ಯಾವಾಗ ಇಲ್ಲಿ ಬರ್ತಿದ್ದೆ? ನಾನು ಏನೋ ಊಟ ತಂದು ಕೊಟ್ಬಿಟ್ಟು ಹೋಯ್ತಿದ್ದೋ ನಾನು ಬಿಟ್ರೆ ನಾನು ಆ ಹುಡುಗಿ ಮಾತನಾರು ಆಡಿಸ್ತಿದ್ನ? ನಿಮ್ಮ ಕಣ್ ಮುಂದ್ಗಡೆ ನೀವು ನೋಡಿವಾ, ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಬಿಡಿ.
ಹಂಗಲ್ಲಕಲ್ಲ ಮಗ, ನೀನು ಬಿಟ್ರೆ ಗೋವಿಂದನ್ ಬಿಟ್ರೆ ನಮ್ಮನ್ನು ಬಿಟ್ರೆ ಇನ್ಯಾರು ಬತ್ತಿತ್ತಿಲ್ಲ. ಆ ಒಂದು ನೋಡಾನು ಬತ್ತಿತ್ತಿಲ್ವಲ್ಲ.
ಇವಳು ಹಿಂಗೆ ಆಗಳಲ್ಲ, ಯಾರ ಜವಾಬ್ದಾರಿ ಯಾರ ಜವಾಬ್ದಾರಿ ಅಂತ ಈಗ ಪೊಲೀಸ್ ಅಪ್ಪನಿಗೆ ಏನಂತ ಉತ್ತರ ಕೊಡೋದು? ಆ ಬೇರೆ ಇದ್ದೀವಲ್ಲ ಮೇದಂಗೆ ಮನೆ ಜನದಲ್ಲೇ ಈ ಕೆಲಸ ಮಾಡಿದ್ಮೇಲೆ ಏನ್ ಮಾಡ್ಬೇಕಾಗ್ಯದು ನೋಡ್ಲ ಮದೇವ, ಒಳ್ಳೆ ಮಾತ್ರ ಹೇಳ್ತಾವ್ನಿ, ನಿಜ ಒಪ್ಕೊಬಿಡು.
ಸರಿಯಾಗಿ ಮಾತಾಡ್ತಾ ಇದ್ದಿ ಬಿಡಜ್ಜಿ ನೀನುವೆ. ಅಲ್ಲ ಕಣಜ್ಜಿ, ಊಟ ತಂದು ಕೊಟ್ಟ ತಕ್ಷಣ ತರ್ಡ್ ಕ್ಲಾಸ್ ಕೆಲಸ ನಾನು ಮಾಡ್ತೀನಿ ಅಂತ ಹೆಂಗೆ ಅನ್ಕೊಬಿಟ್ಟೆ ನೀನು? ಹೆಂಗೆ ಅನ್ಕೊಬಿಟ್ಟೆ ಹೇಳು ನೋಡಜ್ಜಿ. ವ- ಹೊಟ್ಟೆಗೆ ಅನ್ನ ತಿನ್ನೋದು ಇನ್ನೇನೋ ತಿನ್ನಕ್ಕಿಲ್ಲ. ನಾನು ಆ ಕೆಲಸ ಮಾಡಿಲ್ಲ ನಾನು. ಓ, ಆ ಗೋವಿಂದ ಹೇಳ್ಕೊಟ್ನಾ? ಈ ಗೋವಿಂದ ಗೋವಿಂದ ಹೇಳ್ಕೊಟ್ನ ಹೇಳು. ಅದೇನೋ ಗಾದೆ ಸಸ್ತ್ರ ಹೇಳಕ್ಕಿಲ್ವಾ, ಆ, ಕೋತಿ ತಿಂದು ಮೀಕೆ ಬಾಯಿಗೆ ಬರ್ಸ್ತು ಅಂತ. ಹಂಗೆ ಅವ್ನು ಮಾಡಿರೋ ಕೆಲಸ ನನ್ನ ಮೇಲೆ ಕೇಳ್ತಾನೆ ಅಷ್ಟೇ. ಸರಿಯಾಗಿ ಕೇಳಿಸ್ಬಿಡ್ತೀನಿ ಅವನಿಗೆ. ಅದೇ ನಾನು ಅಣ್ಣ ಅಣ್ಣ ಅಂತ ಗೌರವ ಕೊಟ್ಕೊಂಡು ಹೋಗ್ತಿದ್ರೆ ಅದಕ್ಕೇನೋ ಯಾವ್ದ್ರಲ್ಲಾರು ಗೌರವ ಕೊಡ್ಬೋದು. ಇಂಥ ವಿಷಯ ಬಂದಾಗ ಯಾರು ಸಹಿಸ್ತಾರೆ? ಯಾರು ಸಹಿಸ್ತಾರೆ ಹೇಳಿ? ನಮ್ಮ ಸಂಸಾರ ಹಾಳು ಮಾಡ್ಕೊಳಕ ಸಂಸಾರ ಹಾಳು ಮಾಡ್ತಿದ್ದೀರಾ ನೀವು? ರಶ್ಮಿ ಗೊತ್ತಾರ ಅವಳೇ ನನಗಿಲ್ಲ ಹೇಳಿ. ನನ್ನ ಬಗ್ಗೆ ಏನಂತ ನಿಮ್ಗೆ ಗೊತ್ತಿಲ್ವಾ? ಸುಮ್ಮನೆ ಬಾಯಿಗೆ ಬಂದಾಗ ಮಾತಾಡೋದ ಅವಸಿ ಕಮ್ಮಿ ಮಾಡಜ್ಜಿ.
ಅಲ್ಲಕಲ ಒಳ್ಳೆ ಚೆನ್ನಾಗಿ ಆಡ್ತೀರಿಕಲ್ಲ, ಅವ್ನು ನೋಡ್ರಿ ನಿನ್ ಮೇಲೆ ಕೇಳ್ತಾನೆ, ನೀನ್ ನೋಡ್ರಿ ಅವನ ಮೇಲೆ ಕೇಳ್ತೀಯ. ಯಾರನ್ನ ನಂಬೋದು ಯಾರನ್ನ ಬಿಡೋದು ಹೇಳು? ಓ ಗೊತ್ತಿರೋದೇನು ಕರೆಕ್ಟಾಗಿ ಒಪ್ಕೋ, ಸುಮ್ಮನೆ ಇಲ್ದೋದ್ರೆ ಮಾತಾಡ ನೀನು.
ಅಲ್ಲ ಕಣಜ್ಜಿ, ಇದೊಳ್ಳೆ ಸರಿ ಐತಲ್ಲ ನಿಂದು. ಸುಮ್ಮನೆ ಏನು ಮಾಡ್ದೋದ್ರು ಮಾಡಿನಿ ಅಂತ ಒಪ್ಕೊಳ್ಳೋಣ. ನೀವು ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದಿ ಬಿಡು. ಅದೇ ಊಟ ಗೀಟ ತಂದು ಕೊಟ್ನಲ್ಲ, ಅದೇ ತಪ್ಪಾಗಿರೋದು. ಅದು ನನಗೂ ಬುದ್ಧಿ ಇಲ್ಲಕ ಸುಮ್ಕಿರು, ಹೆಂಗಿರ್ಬೇಕು ಹಂಗಿರಕ್ ಬರಕಿಲ್ಲ. ಒಳ್ಳೆ ಆಡೋದು ನಾನು ಎಲ್ಲ ನಮ್ಮೂರು ನಮ್ಮೂರು ಅಂದ್ಕೊಂಡು ನಾನು ಎಲ್ಲರೂ ಮೈ ಮೇಲೆ ಕೆಡಿಕೊಳ್ಳೋ ಬುದ್ಧಿ ಕತ್ ನಂದು. ಏನಿಲ್ಲ ಎಂತಿಲ್ಲ. ನನ್ನ ಬಗ್ಗೆ ನಿಮ್ಗೆ ನಂಬಿಕೆ ಇಲ್ವಾ? ಹಿಂಗೆಲ್ಲ ಮಾತಾಡ್ತಾ ಇದ್ರಲ್ಲ, ನನ್ಗೆ ಎಷ್ಟು ಬೇಜಾರಾಕಿಲ್ಲ, ಎಷ್ಟು ಬೇಜಾರಾಕಿಲ್ಲ ಹೇಳಿ.
ಹಂಗಲ್ಲ ಕಣಪ್ಪ, ಅರ್ಥ ಮಾಡ್ಕೊ ನೀನು. ಇವತ್ತು ಹೆಣ್ಣು ಈ ಪರಿಸ್ಥಿತಿಲಿ ಕುಂತದೆ. ಹಾ ಅಲ್ಲಿ ನೋಡ್ರಿ ಗೋವಿಂದು ನಾನಲ್ಲ ಅಂತಾನೆ, ನೀನು ನಾನಲ್ಲ ಅಂತೀಯ. ಹಾಂ ಇದು ಇರೋದು ಒಪ್ಕೋಬೇಕಂದ್ರಪ್ಪ. ಯಾಕೆಂದ್ರೆ ಇಲ್ಲಿ ಯಾರು ಬತ್ತಿತ್ತಿಲ್ಲ, ಯಾರು ಬತ್ತಿದ್ರು ತೋಟದ ಮನೆಗೆ? ನಮ್ಮನ್ನು ಬಿಟ್ರೆ ನಿಮ್ಮನ್ನು ಬಿಟ್ರೆ ಯಾರು ಬತ್ತಿತ್ತಿಲ್ವಲ್ಲ. ಆ ಏನಂತ ಹೇಳೋದು ಹೇಳು ಮತ್ತೆ. ನೀನು ನೋಡೋದು ಈಗ ಹಿಂಗಂತ ಇದಿ, ಅದು ಏನು ಕತೆ ಕಾಣಕ ಹೋಗತ್ತಾಗೆ.
ನೋಡಜ್ಜಿ, ಯಾವ ದೇವ್ರಗಾರ ಕರ್ಕೊಂಡೋಗಿ ನಾನು ಬೇಕಾದ್ರೆ ಆಣೆ ಮಾಡ್ತೀನಿ. ನಾನಂತೂ ನನ್ನಂತೂ ತಪ್ಪು ಮಾಡಿದ ಮೇಲೆ ಮಾಡಿಲ್ಲ ಅಷ್ಟೇ. ಗೋವಿಂದನ್ಗೆ ಇವೆಲ್ಲ ಪಾಠ ಅವನೇ ಮಾಡಿರ್ಬೇಕು. ಅವ್ನು ಮಾಡ್ಬಿಟ್ಟು ನನ್ನ ಮೇಕೆ ಹೆಂಗೆ ತಗೊಂಡು ನೋಡು, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತವ್ನು ಮಾತ್ರ.
ಅದೇವಾ ಒಂದು ಕೆಲಸ ಮಾಡ್ಲಾ, ಇರ್ಲ ನೀನು ಇಲ್ಲೇ. ಕರ್ಸ್ತೀನಿ ನನ್ನ ಮಗನ ಫೋನ್ ಮಾಡಿ, ಅವನು ಬರ್ಲಿ. ಬಂದ್ಮೇಲೆ ಅವೇಣ್ಣನ ಕೈಲೇ ಈಗ ಮೂಗಿ ಮಾತಾಡಕ್ ಬರ್ಲಿಲ್ಲ ಅಂದ್ರೆ ಕೈ ತೋರ್ಸಕ್ ಬರಕಿಲ್ವಾ? ಇಬ್ರು ನಿಂತ್ಕೊಳ್ಳಿ, ಯಾರ ಮೇಲೆ ಕೈ ತೋರ್ತದೆ ನೋಡದ ಗೊತ್ತಾಯ್ತದ ಅಲ್ಲೇ, ಸರಿಯಾ? ಆಮೇಲೆ ಸತ್ಯ ಸತ್ಯತೆ ಗೊತ್ತಾಕಿಲ್ವಾ? ಆಮೇಲೆ ಬರ್ರ ತಗೊಂಡು ಬರ್ರ ಸೇವೆ ನಾನು ಮಾಡ್ತೀನಿ. ಯಾವನಾದ್ರೂ ಅಷ್ಟೇಯಾ, ಯಾವನಾದ್ರೂ ಹೆಚ್ಚಲ್ಲ ಕಮ್ಮಿ ಅಲ್ಲ. ಇವತ್ತು ಹೊಲನೇ ಎದ್ದಿ ಬೇ ಬೇಲಿನೇ ಎದ್ದಿ ಹೊಲ ಮೇದಂಗೆ ಆ ಬೇರೆ ಯಾಕೆ ಹಾಕೋದು, ಯಾಕೆ ಹಾಕೋದು ಹೇಳು? ಹೊಲ ಬಿಗಿಯಾಗಿರ್ಲಿ, ಪೊಲೀಸ್ ದನಗಳು ಬಂದು ಮೇಯ್ಬೇಡ್ದು ಅಂತ. ಹಂಗೆ ಬೆಣ್ಣ ನಾವು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಿವಿ. ಯಾಕೆ ಪೊಲೀಸರು ಹೇಳಿರ್ತಾನೆ, ಹುಷಾರಾಗಿ ನೋಡ್ಕೋಬೇಕು, ನಿಮ್ಮ ಜವಾಬ್ದಾರಿ ಅಂದಿದ್ದಕ್ಕೆ ನಮ್ಮನೆ ಹೆಣ್ಣು ಮಗ ಮಗಳಿಗಿಂತ ಹೆಚ್ಚಾಗಿ ಕ್ವಾತಲ್ಲಿ ಬೋದಿರ್ಬೋದು, ಬೋದಿಲ್ಲ ಅನ್ನಕ್ಕಿಲ್ಲ. ಅದು ಚೆನ್ನಾಗಿ ನೋಡ್ಕೊಂಡಿವಿ. ನೋಡ್ಕೊಂಡು ಇವತ್ತು ನಮ್ಮ ಮನೇಲಿ ಈ ತಪ್ಪು ನಡೆದಿದೆ ಅಂದರೆ ಏನು ಅನ್ಕೊಳಕಿಲ್ಲ ಜನಗಳು. ಜನಗಳಿಗೆ ಏನು ಉತ್ತರ ಕೊಡೋದು? ಯಾವ ಯಾವ ಹೆಣ್ಣಿನ ಭವಿಷ್ಯ ಏನು ಹೇಳು? ಏನಿಲ್ಲ ಭವಿಷ್ಯ ಇರ್ಲ, ನೀನು ಎಲ್ಲೂ ಹೋಗ್ಬೇಡ. ಅವ್ನು ಗೋವಿಂದನ್ ಕರೆಸ್ತೀನಿ, ನೀನು ನಿಂತ್ಕೋ. ಈಗ ಮಾತು ಬರ್ದೋದ್ರೆ ಕೈ ತೋರ್ಸಕ್ಕೆ ಒಳಗೆ ತೋರಿಸ್ತಾಳೆ ಯಾರು ತಪ್ಪು ಮಾಡಿದಾರು ಅಂತ, ಆಗ ಗೊತ್ತಾಯ್ತದೆ ನಿಮ್ಮ ಬಂಡವಾಳಗಳು. ಇರಪ್ಪ ಇರಿ.
ಕಾರ್ಸಜ್ಜಿ, ಕಾರ್ಸು, ಕಾರ್ಸ್ಬಿಟ್ಟು ಅದು ಯಾರು ಅಂತ ತೋರ್ಸಕ್ಕೆ ಹೇಳು. ಆ ಮುಗಿಯ ಗೊತ್ತಾಯ್ತದೆ ಯಾರು ತಪ್ಪು ಮಾಡಿದಾರೆ ಏನು ಅಂತ ಗೊತ್ತಾಗೇ ಬಿಡ್ಲಿ, ಒಳ್ಳೇದೇ ಅಲ್ಲಿ. ಓ, ನಾವ್ಯಾಕೆ ಇಲ್ದೋದೇನೋ ಒಪ್ಕೋಬೇಕು? ತಪ್ಪು ಮಾಡ್ದವ್ರು ತಪ್ಪು ಮಾಡಿವಿ ಅಂತ ಒಪ್ಕೋಬೇಕಾ? ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ ಬಿಡಿ.
ಆಯ್ತು ಇರ್ಲ, ಗೊತ್ತಾಯ್ತದಲ್ಲ ಮಗ. ಫೋನ್ ಮಾಡು, ಫೋನ್ ಮಾಡೆ. ಹಲೋ.
ಹಲೋ.
ಲೋ ಗೋವಿಂದ, ಎಲ್ಲಿದ್ದಿಲ್ಲ?
ಇನ್ನೆಲ್ಲಿರೋನೆ? ಅಂಗಡಿಲಿ ಇವ್ನಿ.
ಈಗ ತೋಟದ ಮನೆಗೆ ಬರ್ಬೇಕು ನೀನು, ಬಿರ್ನು ಬಾ. ಮಾದೇವನ ಇಲ್ಲವನೇ, ಬಲ ತೋಟದ ಮನೆಗೆ.
ಏನು ಮಾಡಕ್ಕೆ ಕೆಲಸ ನಿನಗೆ? ಬರಕಿಲ್ಲ ನಾನು. ನನ್ನ ಅಂಗಡಿ ಮೇಲೆ ಕೂತೀವಿ ಇಲ್ಲಿ. ವ್ಯಾಪಾರ ವ್ಯಾಪಾರ ಗಿಪಾರ ಯಾಕೆ ಮಾಡೋದು? ಸುಮ್ಮನೆ ಫೋನ, ನಾನು ಬರಕಿಲ್ಲ ಕಣ.
ಬರೋಕಿಲ್ವಾ? ಬರೋಕಿಲ್ವಪ್ಪ? ನೀನು ಹೆಂಗೆ ಕರ್ಸ್ಕೋಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಕಲ್ಲ. ಓ, ಮತ್ತೆ ತಪ್ಪನೆ ಮಾಡಿಲ್ಲ ಅಂದೆ, ಈಗ ಕೆದರ್ಕತ್ತದಿ, ಈಗ ಕೆದರ್ಕತ್ತದಿ ಅಂತ.
ಇದು ಒಳ್ಳೆ ಸರಿ ಆಯ್ತು ಬಿಡು ನಿಂದು. ತಪ್ಪು ಮಾಡಿಲ್ಲ ಅಂದ್ಮೇಲೆ ಮಾಡಿಲ್ಲ ಅಷ್ಟೇ, ಮುಗೀತು. ಈಗ ಏನೀಗ ಬರ್ಬೇಕಾ? ಬರ್ತೀನಿ ಬಿಡು. ಅವಕ್ಕೆಲ್ಲ ಎದುರ್ಕೊಳ ಮಗಾಲಕತ್ ನಾನು. ಏನು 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 ಮಾಡಿ ಹೊಡೆದ್ಬಿಟ್ಟಿಯಾ? ತಪ್ಪು ಮಾಡಿಲ್ಲ ಅಂದ್ರೆ ಹೊಡೆದ್ಬಿಟ್ಟಿಯಾ ಹೇಳು.
ಬಾಲ, ಸುಮ್ ಬಾಯಿ ಮುಚ್ಕೊಂಡು ಬಾಲ ನೀನುವೇ. ಮಾದೇವನವನೇ, ಅವೆಣ್ಣನ ಕೈಲಿ ಯಾರು ಅಂತ ತೋರಿಸ್ತೀನಿ ಬಾಲ. ಇಲ್ಲೇ ಪತ್ತೆ ಐತಾರೆ ಬಾಲ. ಇನ್ನೇನು ಇನ್ನೇನು ಹರಿಯಾಣದಲ್ಲಿ ಬಂದಿದ್ರ? ಯಾರು ಬಂದಿದ್ರು? ಏನು ಪಾರಿಂಗಿಂದ ಬಂದ್ಬಿಟ್ಟಿದ್ರು? ಕೆಟ್ಟ ಯಾರು ಬಂದಿದ್ರಲ್ಲ? ಯಾರು ಇಲ್ಲ, ಯಾರು ಬಂದಿಲ್ಲ. ನನಗೆ ಗೊತ್ತಿಲ್ವಾ? ಇದ್ದವ್ರು ನಾವು ಮೂರು ಜನ ಹೆಂಗಸ್ರುಗಳು ಬತ್ತಿದವ್ರು, ನೀವಿಬ್ರು ಗಂಡಸ್ರುಗಳು. ಅದು ಬಿಟ್ರೆ ಇನ್ಯಾರು ಬತ್ತಿದ್ರು? ಈ ಕೆಲಸ ಆಗದೆ ಪತ್ತೆ ಎತ್ತನೆ ಬಿಡಕ್ಕಾಗದಪ್ಪ. ಮಾದೇವನು ಇಲ್ಲೇ ಅವನೇ, ತಿಕ್ಕ ಮುಚ್ಕೊಂಡು ಬಾ ತೋಟದ ಮನೆಗೆ. ಜಾಸ್ತಿ ಮಾತು ಕಿತ್ತಾಡಿದ್ರೆ ಮಾತ್ರ ಸರಿಯಾಗಿ ಮರುವ ನಿಲ್ಸ್ಬಿಡ್ತೀನಿ ನಿನಗೆ, ಸರಿಯಾ? ದ್ರೂಸ್ರ ಮಾತಾಡ್ಬೇಡ, ಸುಮ್ಮನೆ ಬರ್ಬೇಕು ನೀನು ಅಷ್ಟೇಯ.
ಓ ಬತ್ತೀನಿ ನೀರು, ಏನು ಭಯ ಅಲ್ಲ ನನಗೆ. ಬತ್ತೀನಿ ನೀರು, ಈಗಲೇ ಬರ್ತಾವ್ನಿ.
ಹಾ, ಬಾ ಬಾ ಬಾ, ಬತ್ತವನ ಇರ್ಲ ನೀನುವೆ ಇರ್ಲ. ಯಾ ತಪ್ಪು ಮಾಡಿದಾರೋ ಅವ್ರನ್ನ ಮಾತ್ರ ನಾನು ಸುಮ್ಮನೆ ಬಿಡ ಮಗಳೇ ಎಲ್ಲ ಮಾತ್ರ ನಾನು ಮುಂದೆ ನೋಡ್ಕೊಳ್ಳಿ ಯಾವ ಥರ ಕೆಲಸ ಆಯ್ತದೆ ಅಂತ. ಈ ಮನೆ ಹಾಳು ಕೆಲಸ ಮಾಡಿದವ್ರನ್ನ ಸುಮ್ಮನೆ ಬಿಡಕ್ಕಾಗದ?
ಜಿ ಮಾಡಿರೋರ್ಗೆ ಹೋಗಿ ಹೇಳಿ ಸುಮ್ಮನೆ, ಹಿಂಗೆಲ್ಲ ಮಾತಾಡಬೇಡಿ ನೀವು.
ಇನ್ನೇನು ಗೊತ್ತಾಯ್ತು ಸುಮ್ಕಿರ್ಲ? ಏನ್ ಜಾಸ್ತಿ ಗೊತ್ತಿಲ್ಲಕ ಸುಮ್ಕಿರ್, ಗೊತ್ತಾಯ್ತದೆ ಕಂತೆ. ಬರ್ಲಿ, ಬತ್ತಾವನಲ್ಲ, ಬರ್ಲಿ ಸುಮ್ಕಿರು. ಎಲ್ಲಕ ಮುಗಿ ಒಳಗೆ ಒಳಗವಳೆ ಕಣವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.